ಹಲೋ, ಏನ್ ಮಾತಾಡ್ನೆ? ಯಾರು ನೋಡ್ತಾನೆ? ಆ ಒಂದು
ಲೈವ್ ನೋಡ್ತಿರ್ತಾರೆ ಸರ್ ಈಗೆಲ್ಲ.
ನೋಡ್.
ನೋಡ್ತಾರೆ, ಮಾಡಿ ಅದು ಅದೇ ಕಮೆಂಟ್ ಬರ್ತಾರೆ
ಎಲ್ರಿಗೂ ನಮಸ್ಕಾರ. ಆ, ನಾನು ನಿಮ್ಮ ಗಿಲ್ಲಿ ನಟ. ಸಖತ್ತು ಖುಷಿ ಆಯ್ತು ಬಿಗ್ ಬಾಸ್ ಮನೆಯಿಂದ ಬಂದ್ಮೇಲೆ. ನಮ್ಮ ಲೈಫ್ ಬಿಗ್ ಬಾಸ್ ಮನೆಯಿಂದ ಆಚೆ ಬ ಈ ತರ ಇರ್ತದೆ, ಇಷ್ಟು ಜನ, ಇಷ್ಟು ಸಪೋರ್ಟು, ಇದೆಲ್ಲ ಇರ್ತದೆ ಅಂತ ಸತ್ಯವಾಗ್ಲೂ ನನ್ನ ಕನ್ಸು ಮನ್ಸಲ್ಲಿ ಅಂದ್ಕೊಂಡಿರ್ಲಿಲ್ಲ. ಆ, ಎಲ್ಲ ನಿಮ್ಮ ಪ್ರೀತಿ ಪ್ರೋತ್ಸಾಹದಿಂದ ಈ ನನ್ನ ಕೈಲೇ ನಂಬಕೈತಿಲ್ಲ ಇದೆಲ್ಲನೂ. ನಾನೇ ಇನ್ನು ಏನಪ್ಪ ಇದು ಜೀವನ ಹಿಂಗೆ ಈ ತರ ಅಂತಾನೆ ಆ ಹ್ಯಾಂಗ್ ಓವರ್ ಇನ್ನುವೆ. ನಿಜವಾಗ್ಲೂ ಬಿಗ್ ಬಾಸ್ ಶೋ ಏನಾರು ಒಪ್ಕೊಂಡಿಲ್ಲ ಅಂದಿದ್ರೆ ಇದೆಲ್ಲ ಐತಾನೆ ಇರ್ಲಿಲ್ಲ. ಆ, ಆ ಟೈಮು, ಆ ದೇವ್ರ ಆಶೀರ್ವಾದ, ನಿಮ್ಮ ಜನರ ಆಶೀರ್ವಾದ ಆ, ಇವತ್ತು ನನಗೆ ಬಿಗ್ ಬಾಸ್ ಶೋ ಜಾಸ್ತಿ ಓಟ್ ಬಿದ್ದು ವಿನ್ ಆಗೋ ಥರ ಮಾಡ್ತು. ಸಖತ್ ಖುಷಿ ಆಯಿತು ನನಗೆ. ಆ, ಎಲ್ಲ ಆಯ್ಗಿಲ್ಲಿ ಆಯ್ಗಿಲ್ಲಿ ಅಂತ ಕಳಿಸ್ತಾ ಇದ್ದೀರಿ. ಹ್ಮ್ ಎಲ್ರಿಗೂ ಆಯ್.
ಸರ್. ಸರಿ ಅಕ್ಕನ.
ಆ, ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ. ನಾನು ಹೊರಗಡೆ ಮನೆಯಿಂದ ಆಚೆ ಬಂದ್ಮೇಲೆ ನಾನೇ ಸೈಲೆಂಟ್ ಆಗ್ಬಿಟ್ಟವನಿ. ಅಷ್ಟೊಂದು ಮಾತಾಡ್ತಿದ್ದವನು, ಏನಪ್ಪ ಇದು ಆ, ಈ ತರ, ಅಯ್ಯೋ ದೇವ್ರೇ ಅನ್ನೋ, ಆ, ಇಷ್ಟೊಂದು ಪ್ರೀತಿ, ಇಷ್ಟೊಂದು ಪ್ರೋತ್ಸಾಹ, ಎಲ್ಲ ಮನೆ ಮಗನ್ ತರ ನೋಡಿ, ನಮ್ಮನೆ ಒಂದ್ ಗಿಲ್ಲಿ ಅಣ್ಣನೋ ತಮ್ಮನೋ ಆ ತರ, ನನ್ನ ಮಗನೋ ಆ ತರ ನೋಡಿ ಮಾತಾಡಿಸ್ತಾರೆ. ಗಿಲ್ಲಿ ಚೆನ್ನಾಗ್ ಆಡ್ದೆ ಗಿಲ್ಲಿ. ಬಿಗ್ ಬಾಸ್ ಶೋ ಮುಗಿದ್ಮೇಲೆ ನಾವು ಟಿವಿ ಹಾಕ್ ನಿಜವಾಗ್ಲೂ ಸಖತ್ ಅಂದ್ರೆ ಸಖತ್ತು ಖುಷಿ. ಆ, ನಾನೊಂದು ಆರು ವಾರನೋ ಏಳು ವಾರನೋ ಇದ್ದಾನೇನೋ, ಆ, ಜಾಸ್ತಿ ಆಗೋದಿಲ್ಲ ನನ್ನ ಕೈಲಿ, ಎಲಿಮಿನೇಷನ್ ಆಗ್ಬಿಡ್ತೀನಿ ಅಂತ ಹೋದವನು ನಾನು. ಕೊನೆಗೆ ಹತ್ತು ವಾರ ಆಯ್ತು, ಹದಿನಾರು ವಾರ ಆಯ್ತು, ಫೈನಲ್ ಕಂಟೆಸ್ಟೆಂಟ್ ಆಯ್ತು, ವಿನ್ ಆಯ್ತು. ನಿಜವಾಗ್ಲೂ ಆ- ಆ ಅದು ಅದೇ ಹೇಳ್ತಾವನೆಲ್ಲ, ಈಗಲೂ ನಂಬುಕೈತಿಲ್ಲ ನನಗೆ ಇದೆಲ್ಲನೂ ಅಂತ. ಏನಪ್ಪ ನನ್ನ ಆಸೆ ಏನು ಅಂದ್ರೆ, ಈ ಈ ಪ್ರೀತಿ ಪ್ರೋತ್ಸಾಹ, ಈ ಜನರ ನಂಬಿಕೆ ಇದೆಲ್ಲನೂ ಕೊನೆವರೆಗೂ ಉಳಿಸ್ಕೊಬಿಟ್ರೆ ಸಾಕು ಆ, ಅನ್ನೋ ಥರ ಐತೆ. ನಾನು ಇರೋವರೆಗೂ ನಿಮ್ಮ ಕರ್ನಾಟಕ ಜನತೆ ಋಣನ ನಾನು ಯಾವತ್ತೂ ಮರೆಯಲ್ಲ. ಕರ್ನಾಟಕ ಮಾತ್ರ ಅಲ್ದೇನೆ ತಮಿಳ್ನಾಡು, ತೆಲುಗು, ಆ, ಆಂಧ್ರ, ಆಮೇಲೆ ಎಲ್ಲ ವ- ಈ- ಈ ಕನ್ನಡ ಬೇರೆ ದೇಶದಲ್ಲಿ ಕನ್ನಡದವ್ರು ಇರೋರು, ನಮ್ಮ ಯೋಧರು, ಅವ್ರಂದ್ರೆ ನಮ್ಗೆ ಎಷ್ಟು ಖುಷಿ. ಅವರು ನಮ್ಮ ಗಿಲ್ಲಿ ಓಟ್ ಹಾಕ್ರಿ ಅಂತ ಗೆಲ್ಲಬೇಕು ಅಂತ ಅವರೊಂದು ವಿಡಿಯೋ ಮಾಡಾಕ್ತಾರೆ. ಆಮೇಲೆ ಬೇರೆ ಆ, ಏನು ದೇಶದವ್ರು ಅವರು ವಿಡಿಯೋ ಮಾಡಾಕ್ತಾರೆ, ಬೇರೆ ರಾಜ್ಯದವ್ರು ರೀಲ್ಸ್ ಎಲ್ಲ ಹಾಕ್ತಾರೆ. ಅದೆಲ್ಲ ಸಖತ್ತು ಖುಷಿ. ನಮ್ಮ ರೈತರು ಎಷ್ಟು ಹೆಲ್ಪ್ ಮಾಡೋದು ನನಗೆ ಸಖತ್ ಖುಷಿ ಆಗೋಯ್ತು. ಸಂಕ್ರಾಂತಿ ಹಬ್ಬದಲ್ಲಿ ದನ ಕಿಚ್ಚೊಡಿಯುವಾಗ ಆ ದನದ ಮೇಲೆಲ್ಲ ಚಿತ್ರ ಬಿಡ್ಸ್ಕೊಂಡು, ಆ ಕೊಂಬಿನ ಮೇಲೆಲ್ಲ ಫೋಟೋ ಅಂಟಿಸ್ಕೊಂಡು ಕಿಚ್ಚೊಡೆದದ್ದು. ಆಮೇಲೆ ಇದು ಮನೆ ಪಾದಯಾತ್ರೆ ಫೋಟೋ ಇಟ್ಕೊಂಡು ಪಾದಯಾತ್ರೆ ಹೋಗೋದು. ಆಮೇಲೆ ರೀಲ್ಸು ರೀಲ್ಸಲ್ಲೆಲ್ಲ ಹೇಳೋದು ಗಿಲ್ಲಿಗೆ ಓಟ್ ಹಾಕಿ ಅಂತ ಹೇಳೋದು. ಎಷ್ಟು ಒಬ್ರು ಇಬ್ರು ಅಂತ ಹೇಳೋಕೆ ಆಗೋಲ್ಲ. ಆಮೇಲೆ ನಮ್ಮ ಸಿನಿಮಾ ಚಿತ್ರರಂಗದವ್ರು ಎಷ್ಟು ಸಪೋರ್ಟ್ ಮಾಡಿದ್ರು. ನಮ್ಮ ಶಿವಣ್ಣ ನಂಗೆ ಸಖತ್ತು ಇಷ್ಟ, ನಂಗೆ ಸಖತ್ತು ಫೇವ್ರೇಟ್. ನಮ್ಮ ಶಿವಣ್ಣ ಮಾತಾಡಿರೋದು ನನಗೆ ಸಖತ್ ಖುಷಿ ಆಯಿತು. ಸುದೀಪಣ್ಣ ಕರ್ಸ್ಬಿಟ್ಟು ಅವ್ರು ಮಾತಾಡಿದ್ರು, ಅವ್ರ ಬುದ್ಧಿ ಹೇಳಿದ್ದು ಅಂದ್ರೆ ಎಲ್ಲ ಹಿಂಗೆ ಸಿಕ್ಕೈತೆ, ಕೇರ್ಫುಲ್ ಆಗಿರು, ನೋಡ್ಕೊಂಡು ಹೆಜ್ಜೆ ಇಡು ಅಂತ ಅವರು ಬುದ್ಧಿವಾದ ಹೇಳಿದ್ದು. ಎಲ್ಲ ಇದು ರಾಜಕಾರಣಿ ನಾಯಕರುಗಳು ಅಷ್ಟು ಸಪೋರ್ಟ್ ಮಾಡಿದ್ರು. ಅಷ್ಟು ನಮ್ಮ ಒಂದು ವಿಡಿಯೋ ಮಾಡೋ ಅಪ್ಲೋಡ್ ಮಾಡೋದ್ರ ಮೂಲಕ ಓಟಾಗಿ ಗಿಲ್ಲಿನ ಗೆಲ್ಲಿಸ್ಬೇಕು ಅನ್ನೋದ್ರ ಮೂಲಕನೋ, ಇಲ್ಲ ಕರೆದ್ಬಿಟ್ಟು ಮಾತಾಡ್ಸೋದ್ರ ಮೂಲಕನೋ, ನಾನು ಸತ್ಯವಾಗ್ಲೂ ಹನ್ನೆರಡು ಸೀಸನ್ ನಾನು ನೋಡೋನಿ. ಈ ಈ ಪ್ರೀತಿ, ಈ ಈ ಪ್ರೋತ್ಸಾಹ ಸಿಕ್ಕಿದ್ ನಾನೇ ಅದೃಷ್ಟವಂತ ಅಂತ ಹೇಳ್ಕೋಬೋದು ನಿಜವಾಗ್ಲೂ. ಸಖತ್ತು ಖುಷಿ ಆಯ್ತು. ಅದ ಅದೇ ಹ್ಮ್ ಹೊರಗಡೆ ಬಂದ್ಮೇಲೆ ನನ್ನ ನನ್ನ ನಾನು ಒಂದ್ಸಲಿ ಕನ್ನಡಿಲಿ ನೋಡ್ಕಂದ್ರೆ ಮಾತೇ ಬರುದಿಲ್ಲ ಒಂದೊಂದ್ಸತಿ. ಅನ್ನದಾನ ಮಾಡ್ತೀನಿ ಅಂತ ನಮ್ಮ ಕೆ ಎಂ ದೊಡ್ಡಿ ರೋಡಲ್ಲಿ ಐದು ರೂಪಾಯಿ ಒಂದು ಇಡ್ಲಿ, ಐದು ರೂಪಾಯಿ ಇಡ್ಲಿ ದೋಸೆ, ಐದು ರೂಪಾಯಿ ಗಿಲ್ಲಿ ಗೆಲ್ಲುವವರೆಗೂ ಗಿಲ್ಲಿ ಗೆಲ್ಲಿ ಅಂತ ಅಂತ. ಆಮೇಲೆ ಇನ್ನೊಂದು ತವಾ ಫ್ರೈ ಅವರು ಫ್ರೀಯಾಗಿ ಏನೋ ಮಾಡ್ತಾರೆ. ಊಟ ಹಾಕಿಸ್ ಹಾಕ್ಸೋದು ಎಲ್ಲ ಪ್ರತಿಯೊಂದು ಹೆಂಗ್ ಹೆಂಗ್ ಸಾಧ್ಯ ಇದು ಒಂದು ಒಂದು ಶೋ. ಈಗ ನಾನು ನೋಡಿರೋ ಮಟ್ಟಿಗೆ ಸಿನಿಮಾದಲ್ಲಿ ಸಿನಿಮಾದ ಹಿಟ್ಟಾದಾಗ ಇಲ್ಲ ಸಿನಿಮಾ ಸ್ಟಾರು ಆ ಥರ ಸ್ಟಾರ್ ವ್ಯಾಲ್ಯೂ ಬಂದಾಗ ಆ ಥರ ನೋಡಿದ್ವಿ. ಒಂದು ರಿಯಾಲಿಟಿ ಶೋ ಒಬ್ಬ ಕಂಟೆಸ್ಟೆಂಟ್ ಮೇಲೆ ಇಷ್ಟು ಪ್ರೀತಿ, ಇಷ್ಟು ಪ್ರೋತ್ಸಾಹ ನಾನು ಕನ್ಸು ಮನ್ಸಲ್ಲೂ ಎಕ್ಸ್ಪೆಕ್ಟ್ ಮಾಡ್ಕೊಂಡಿರ್ಲಿಲ್ಲ ನಾನು. ಅದು ಹೇಳೋಕೆ ಆಗಲ್ಲ ಅದು ಬಾಯಿ ಮಾತಲ್ಲಿ. ಆಮೇಲೆ ಇವತ್ತು ನಾಳೆ ನಾಳಿದ್ದು ಅನುಬಂಧ ಅವಾರ್ಡ್ಸ್, ಅನು ಅನುಬಂಧ ನಮ್ಮ ಕಲರ್ಸಲ್ಲಿ ಅನುಬಂಧ ಅವಾರ್ಡ್ ಕಾರ್ಯಕ್ರಮ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ನೋಡ್ರಿ. ಯಾಕೆಂದ್ರೆ ಕಲರ್ಸ್ ಕನ್ನಡಕ್ಕೆ ಬಂದ್ಮೇಲೆ ಈಗ ಸುದೀಪಣ್ಣ ಒಂದು ಮಾತು ಹೇಳಿದ್ರು, ಲೆಟರ್ ಬರೀ ಇದ್ರಲ್ಲಿ ಇಲ್ಲಿವರೆಗೂ ಒಂದು ಲೆಕ್ಕ, ಇಲ್ಲಿಂದ ಒಂದು ಲೆಕ್ಕ ಅಂತ. ಅದು ಸಖತ್ತು ಖುಷಿ ಆಯ್ತು ನನಗೆ. ಆ ಏಳು ಗಂಟೆಗೆ ಅನುಬಂಧ ಅವಾರ್ಡ್ಸು ಏಳು ಗಂಟೆಗೆ ಇವತ್ತು ನಾಳೆ ನಾಳಿದ್ದು ಮೂರು ದಿನ ಏಳು ಗಂಟೆಗೆ ಬರ್ತದೆ. ದಯವಿಟ್ಟು ಎಲ್ಲರೂ ನೋಡಿ, ನಿಮ್ಗೆ ಸಖತ್ ಎಂಟರ್ಟೈನ್ಮೆಂಟ್ ಸಿಗ್ತದೆ. ಎಲ್ಲ ನಮ್ಮ ಕಂಟೆಸ್ಟೆಂಟ್ಗಳು ಸುಮಾರು ಜನರು ಬಂದಿರೋದು, ಆಮೇಲೆ ಎಲ್ಲ ಕಲಾವಿದರು ಎಲ್ಲರೂ ಬಂದವ್ರೆ, ನೋಡ್ರಿ. ಅದೇ ಈಗ ಹೇಳ್ತಿದಂಗೆ ಸುದೀಪಣ್ಣ ಒಂದು ಒಂದು.